ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, please subscribe ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಡುವುದಕ್ಕಾಗಿ ತುಂಬು ಹೃದಯದಿಂದ ಧನ್ಯವಾದಗಳು. Please subscribe ಮಾಡಿಕೊಂಡು ಕತೆ ಕೇಳಿ. ಪಾರ್ವತಿ ತನ್ನ ಹರಕೆಯಂತೆ ತನ್ನೂರಿನ ಆಚೆ ಇರುವ ಅವರ ಮನೆ ದೇವರಾದ ಶಿವನ ಗುಡಿಯ ಬಳಿ ಜವರೇಗೌಡರೇ ಕಟ್ಟಿಸಿದ್ದ ಸಮುದಾಯ ಭವನದಲ್ಲಿ ಶಿವು ಮತ್ತು ಭವಾನಿ ಮದುವೆಯನ್ನು ಢಾಮ್ ಡೂಮ್ ಎನ್ನುವಂತೆ ನಡೆಸುತ್ತಿದ್ದರು. ಮದುವೆ ಹಿಂದಿನ ರಾತ್ರಿ ರಿಸೆಪ್ಷನ್ ಮತ್ತು ಬಳೆಶಾಸ್ತ್ರ ಮುಗಿಸಿ ಎಲ್ಲರೂ ನಿದ್ದೆಗೆ ಜಾರುವಷ್ಟರಲ್ಲಿ ರಾತ್ರಿ ಕಳೆದು ಬೆಳಗಿನ 3 ಗಂಟೆಯಾಗಿತ್ತು. ಎಲ್ಲರೂ ಮತ್ತೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಎಂದು ಮಲಗುವಾಗ ಸುಗುಣ ಭವಾನಿ ಧರಿಸಿದ್ದ ಒಡವೆಗಳನ್ನೆಲ್ಲ ತನ್ನ ಸೂಟ್ಕೇಸ್ಗೆ ಹಾಕಿ ಪ್ಯಾಕ್ ಮಾಡಿ ಅದಕ್ಕೆ ಬೀಗ ಹಾಕಿ ಕೀಯನ್ನು ತನ್ನ ಪರ್ಸ್ನಲ್ಲಿ ಭದ್ರಗೊಳಿಸಿಕೊಂಡು ಅದೇ ಸೂಟ್ಕೇಸ್ ಮೇಲೆ ತಲೆ ಇಟ್ಟು ಮಲಗಿದ್ದರು. ಭವಾನಿ ಅತ್ತೆಯನ್ನೇ ಬೈದುಕೊಳ್ಳುತ್ತಾ ಮಲಗಿದ್ದಳು. ಬೆಳಿಗ್ಗೆ ಎಲ್ಲರೂ ವಾದ್ಯದ ಸೌಂಡ್ ಕೇಳಿ ಎದ್ದೇಳಲು ಮದುವೆ ಹೆಣ್ಣು ಭವಾನಿ ಮಾತ್ರ ಚೂರು ಮಿಸುಕಾಡದೆ ಇನ್ನೂ ಮಲಗಿದ್ದಳು. ಹಾಸಿಗೆ ಮೇಲೆ ಮಲಗಿದ್ದ ಭವಾನಿ ಇನ್ನೂ ಎಬ್ಬಿಲ್ಲವೆಂದು ಎಬ್ಬಿಸಲು ಹೋಗಿದ್ದ ಶಾಂತಿಗೆ, ಈಗಲೇ ಬೇಡ, ದಿನವಿಡೀ ಶಾಸ್ತ್ರ ಮಾಡಬೇಕು. ಇವಾಗ ನಾವು ಹೆಂಗಸರು ಮಾಡುವ ಶಾಸ್ತ್ರಗಳನ್ನು ಮುಗಿಸಿ ಬರುವ, ಆಮೇಲೆ ಎಬ್ಬಿಸಿದರಾಯಿತು, ಅಲ್ಲಿ ತನಕ ಅವಳು ರೆಸ್ಟ್ ಮಾಡಲಿ ಎಂದು ಹೇಳಿದ್ದ ಸುಗುಣ ಮಾತಿಗೆ ಒಪ್ಪಿದ ಶಾಂತಿ. ಶಾಂತಿ ಮತ್ತು ಸುಗುಣ ಇಬ್ಬರು ತಮ್ಮ ಶಾಸ್ತ್ರಕ್ಕೆ ಹೆಂಗಸರನ್ನು ಕರೆದುಕೊಂಡು ಹೋಗಿದ್ದರು. ಗಂಡಿನ ಮನೆಯ ಕಡೆಯಲ್ಲಿಯೂ ಶಾಸ್ತ್ರಗಳು ಆರಂಭವಾಗಿದ್ದವು. ಶಿವಾನ್ಸ್ ತನ್ನ ಪ್ರೀತಿ ಗೆಲುವಿನ ಹಂತದ ಖುಷಿಯಲ್ಲಿದ್ದನು. ಅದೇ ಕಾರಣಕ್ಕೆ ರಾತ್ರಿಯಿಡೀ ನಿದ್ದೆ ಬಂದಿರಲಿಲ್ಲ. ಇಂದಿನ ಶುಭ ಮುಹೂರ್ತಕ್ಕೆ ಕಾತುರದಿಂದ ಕಾಯುತ್ತಿದ್ದನು ಶಿವು. ಧರಣಿ ನಿವಿ ಜೊತೆ ಎದ್ದು ಬರುತ್ತಿದ್ದರೆ, ನೋಡಿ ಪುಟ್ಟಮ್ಮ, ಅಲ್ಕನ್ ಮಗ ಅಷ್ಟೊತ್ನಾಗೆ ಎಲ್ಲಿಗೋಗಿದ್ದೆ? ಆಟೊತ್ತತ್ತೆ ಒಂದೇ ಹೆಣ್ಮಗ ಓಡಾಡ್ತಾರಾ? ಏನೇ ಕೆಲಸ ಇದ್ರೂ ನಿಮ್ಮ ಚಂದ್ರಂಗೆ ಹೇಳಬೇಕಿತ್ತು. ಅವ್ನು ನೋಡು ಇಸ್ಪೀಟ್ ಆಡೋದು ಬಿಟ್ಟು ಇನ್ನೇನಾರು ಮಾಡನಾ? ಇಲ್ಲ, ಅವನು ಮಾಡಲಿಲ್ಲ ಅಂದಿದ್ರೆ ನಮ್ಮ ಜವರಂಗೆ ಹೇಳಬೇಕಿತ್ತಪ್ಪ. ಅದೆಲ್ಲ ಬಿಟ್ಟು ನೀನ್ಯಾಕೆ ಹೋಗಿದ್ದೆ ಎನ್ನುತ್ತಿದ್ದ ಅಜ್ಜಿಯನ್ನು ನೋಡಿ, ಅಯ್ಯೋ ನಾನೆಲ್ಲಿಗೆ ಹೋಗಿದ್ದೆ ಅಜ್ಜಿ, ನಾನು ಇಲ್ಲೇ ಇದ್ನಲ್ಲ, ನೀವು ಯಾರನ್ನೋ ನೋಡಿದ್ದೀರಿ ಎಂದಿದ್ದಳು ಧರಣಿ. ಇಲ್ಲ ಕಣ್ಮಗ, ನಾನು ಸಂದಾಗೆ ನೋಡ್ದೆ, ಆಲೆ ನಸ್ಕಾಗಿತ್ತು, ನೀನೇ ಕಾರ್ನತ್ತಿ ಹೋಯ್ತಿದ್ದಲ್ಲ ಎಂದಿದ್ದಾಗ, ಅಯ್ಯೋ ಅಜ್ಜಿ, ನಾನು ಅಂದ್ಕೊಂಡು ನೀವು ಬೇರೆ ಯಾರನ್ನೋ ತಿಳ್ಕೊಂಡಿದ್ದೀರ, ನಾನು ಇಲ್ಲೇ ನಿವೇದಿತಾ ಜೊತೆ ಮಲಗಿದ್ದೆ ಎಂದಿದ್ದ ಧರಣಿ ಮಾತಿಗೆ ನಿವಿ, ಅವ್ವ ನಿಂಗೆ ಕಣ್ಣು ಸರಿಯಾಗಿ ಕಾಣಕ್ಕಿಲ್ಲ, ಯಾರೋ ರೋಡ್ನಾಗ ಹೋಗ್ತಿರೋರ್ನೇ ಇವಳು ಅನ್ಕೋಬಿಟ್ಟಿದೀಯ, ನೀನು ಹೋಗು ಧರಣಿ, ರೆಡಿಯಾಗಿ ಹೋಗು. ನಿವಿ ಮಾತಿಗೆ ಸಿಟ್ಟಾದ ಪುಟ್ಟಮ್ಮ, ಹ್ಞೂ ಕಣ್ರಲ್ಲ, ನನಗೆ ಯಾಕೆ ಕಣ್ಣು ಕಾಣಕ್ಕಿಲ್ಲ, ಈ ಸುಪ್ನಾತಿ ಹೇಳ್ತೋಳು ನೋಡು, ನಾನೇ ನೋಡ್ದಂಗೆ ಚೆನ್ನಾಗಿ ನೋಡಿವ್ನಿ, ನಿನ್ನಂಗೆ ಇರೋ ಹುಡುಗಿ ಕಾರ್ನಾಗೆ ಹೋಗಿದ್ದ ಕಣ್ಣಾರೆ ನೋಡಿದೆ, ಆದರೆ ಇವಳು ಆಡ್ತಾಳೆ, ಇವ್ರ ಅಕ್ಕ ಆಡ್ದಿದ್ರಲ್ವೇ ಇವಳು ಆಡದೆ ಇದ್ದಳು ಎನ್ನುತ್ತಾ ನಿವೇದಿತಳಿಗೆ ಬೈಯುತ್ತಿದ್ದರೆ ಪುಟ್ಟಮ್ಮ. ನಿವೇದಿತಾಗೆ ಅಜ್ಜಿ ಮಾತಿಗೆ ಬೇಜಾರಾಗಲಿಲ್ಲ, ನಗು ಬಂದಿತ್ತು. ವಯಸ್ಸಾದವರು ಹೀಗೇನೆ ಎನ್ನುತ್ತಾ ಧರಣಿಗೆ, ಹೋಗು ಬೇಗ ರೆಡಿಯಾಗಿ ಬರೋಗು, ನೀನು ನಿನ್ನ ಅಕ್ಕನ ಜೊತೆ ನಿಂತ್ಕೋಬೇಕು, ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ, ನನ್ನವ್ವ ಹಿಂಗೆಯ, ಅವರನ್ನು ವಯಸ್ಸಾಗದೆ ಅಂದರೆ ಅವ್ರಿಗೆ ಸಿಟ್ಟು ಬಂದ್ಬಿಡ್ತದೆ, ಇನ್ನು ಹೆಂಗೆ ನಮ್ಮವ್ವ ಎಂದರೆ ಖುಷಿ ಆಯ್ತದೆ ಎನ್ನುತ್ತಾ ತನ್ನಜ್ಜಿಯ ಕೆಂಡ ಹಿಂಡಲು ಪುಟ್ಟಮ್ಮ ನಡಿ ನಡಿ ಬೇಗ ಬೇಗ ಶಾಲೆ ಸುತ್ಕೊಂಬರೋಗು ಎಂದಾಗ ಇಬ್ಬರು ನಗುತ್ತಾ ತಮ್ಮ ಬ್ಯಾಗ್ ಇದ್ದ ರೂಮ್ ಕಡೆಗೆ ನಡೆದಿದ್ದರು. ಸ್ನಾನ ಮುಗಿಸಿ ಹಾಗೆ ಬರುತ್ತಿದ್ದ ಶಿವು ಟವಲ್ನಲ್ಲಿ ತಲೆಗೊಡವಿ ಬರುತ್ತಿದ್ದರೆ ಹಿಂದೆ ನಿವೇದಿತಾ ನೋಡಿಕೊಂಡು ಬರುತ್ತಿದ್ದ ಧರಣಿ ಒಬ್ಬರಿಗೊಬ್ಬರು ನೋಡಿಕೊಳ್ಳದೆ ಡಿಕ್ಕಿ ಹೊಡೆದಿದ್ದರು. ಯಾರು ಎಂದು ತಿಳಿಯದೆ ಧರಣಿ, ಏ ಮದುವೆ ಮನೆಯಲ್ಲಿ ಕಣ್ಬಿಟ್ಕೊಂಡು ಓಡಾಡಿ ಎನ್ನುತ್ತಿದ್ದರೆ ತಲೆ ಉಜ್ಜಿಕೊಳ್ಳುತ್ತಿದ್ದ ಶಿವು ನೋಡಿ ಧರಣಿ ಭಾವ ಎಂದು ಮೆಲುಧ್ವನಿ ಬೀರಿದ್ದಳು. ಹೌದು ಮಿಸ್ ಕರಾಟೆ ಕಿಂಗ್ ಎಂದು ಮುಂದೆ ಹೋಗುತ್ತಿದ್ದ ಶಿವು ನೋಡಿ ಭಾವ ಇನ್ನೊಂದು ಸಾರಿ ಡಿಕ್ಕಿ ಹೊಡೀರಿ ಎಂದಿದ್ದಳು ಧರಣಿ. ಹಿಂದೆ ತಿರುಗಿ ನೋಡಿದ ಶಿವು, ಯಾಕೆ ನಿಂಗೆ ಡಿಕ್ಕಿ ಹೊಡೆಸ್ಕೊಳ್ಳೋದು ಅಂದರೆ ಇಷ್ಟನಾ? ಇಲ್ಲ ನಿಮ್ಮ ಕಡೆ ಇದು ಕೂಡ ಒಂದು ಶಾಸ್ತ್ರನಾ? ಏನಾದರೂ ಇದ್ದರೆ ಹೇಳು ಎನ್ನಲು, ಅದು ಭಾವ ಯಾರಿಗಾದ್ರೂ ಒಂದು ಸತಿ ಡಿಕ್ಕಿ ಹೊಡೆದ್ರೆ ಇನ್ನೊಂದು ಕಿತ ಡಿಕ್ಕಿ ಹೊಡೆದಿಲ್ಲ ಅಂದರೆ ನಾವು ಮತ್ತೆ ಜಗಳ ಆಡ್ತೀವಿ ಅಂತ ಹೇಳ್ತಾರೆ ಅದಕ್ಕೆ ಎನ್ನುತ್ತಾ ತಲೆ ತಗ್ಗಿಸಿದ್ದಳು. ಶಿವು ಮುಂದೆ ಬಂದು ಮತ್ತೊಮ್ಮೆ ನಿಧಾನವಾಗಿ ತಲೆಗೆ ಡಿಕ್ಕಿ ಹೊಡೆದು, ಯಾಕೆ ಬೇಕು, ಮೊದಲೇ ನಾಳೆ ನಿಮ್ಮನೆಗೆ ಬರಬೇಕು, ನನ್ನ ನಾದಿನಿ ಕುಡಿಯೋ ನೀರಿನಲ್ಲಿ ಖಾರದ ಪುಡಿನೋ ತಿನ್ನೋ ತಿಂಡಿದಲ್ಲಿ ಉಪ್ಪನ್ನೋ ಹಾಕ್ಬಿಟ್ರೆ, ಜಾಸ್ತಿ ಹಾಕಿಬಿಟ್ರೆ ಯಾಕೆ ದ್ವೇಷ ಕಟ್ಕೊಳ್ಳೋದು ನಾದಿನಿ ಮೇಡಮ್ ಹತ್ರ ಅಲ್ವಾ, ಮೊದಲೇ ಅವರು ಕರಾಟೆ ರಾಣಿ ಬೇರೆ ಎನ್ನಲು, ಅಯ್ಯೋ ಹಾಗೇನಿಲ್ಲ ಎನ್ನುವಷ್ಟರಲ್ಲಿ ನಗುತ್ತಾ ಶಿವು ತನ್ನ ರೂಮ್ ಕಡೆ ನಡೆದಿದ್ದ. ನಾನು ಕರಾಟೆ ಕಲ್ತಿದ್ದೀನಿ ಅಂತ ಇವ್ರಿಗೆಂಗೆ ಗೊತ್ತು? ಎಲ್ಲೋ ಅಕ್ಕನೇ ಹೇಳಿರಬೇಕು ಇಲ್ಲ ಅಲ್ವಾ ಕೃಷ್ಣ? ನಮ್ಮ ಹೀರೋಯಿನ್ನು ನಿಜವಾಗ್ಲೂ ನನ್ನ ಬಗ್ಗೆನೂ ಭಾವನ ಜೊತೆ ಮಾತಾಡೋಳ? ಪ್ರೀತಿ ಬಂದ್ಬಿಟ್ಟದೆ ಅಲ್ವಾ ನಮ್ಮ ಅಕ್ಕಮ್ಮಂಗೆ ನನ್ನ ಮೇಲೆ ಎಂದ್ಕೊಳ್ಳುತ್ತಾ ರೂಮ್ಗೆ ಹೋದರೆ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಭವಾನಿ ಇನ್ನೂ ಮಿಲುಗಾಡದೆ ಮಲಗಿದ್ದಳು. ಅಯ್ಯೋ ಇದೇನೇ ಅಕ್ಕ ನೀನಿನ್ನೂ ಮಲಗಿದ್ದೀಯಾ? ಎಲ್ಲರೂ ಶಾಸ್ತ್ರ ಅಂತ ಓಡಾಡ್ತವ್ರೆ, ಆಗಲೇ ಭಾವ ಸ್ನಾನ ಮುಗಿಸ್ಕೊಂಡು ರೆಡಿಯಾಗೋಕೆ ಹೋದರು, ಇನ್ನೂ ನೀನು ಅರ್ಧ ದಿನ ಬೇಕು ಆ ಸೀರೆ ಒಡವೆ ಹಾಕೊಂಡು ರೆಡಿಯಾಗೋಕೆ, ನೀನು ಇನ್ನೂ ಎದ್ದಿಲ್ವಲ್ಲ ಎಂದು ಗೊಣಗುತ್ತಾ ತನ್ನ ಅತ್ತೆ ಸುಗುಣ ಬ್ಯಾಗ್ ಕೀ ನೋಡುತ್ತಾ, ಅಲ್ಲ ನಮ್ಮ ಸುಗುಣ ಡಾರ್ಲಿಂಗು ಮನೆಗೆ ಬೀಗ ಹಾಕದೆ ಸಿಟಿಗೆ ಹೋಗಿ ಬರ್ತಾಳೆ, ಅಂಥದ್ರಲ್ಲಿ ಇದೇನು ಬಟ್ಟೆ ಬ್ಯಾಗ್ಗೆ ಬೀಗ ಹಾಕಿ ಮಾಡಿಬಿಟ್ಟವ್ರಲ್ಲ, ಏನಾದರೂ ನಮ್ಮ ಪ್ರಶೂನ ಮುಚ್ಚಿಟ್ಟು ಹೋಗ್ಬಿಟ್ಟವ್ರಾ ಎಂದು ಒಬ್ಬಳೇ ನಗುತ್ತಾ ಮತ್ತೆ ಹಿಂದೆ ತಿರುಗಿ ನೋಡಿ, ಅಯ್ಯೋ ಹೀರೋಯಿನ್ನು ಇವತ್ತು ನಿಂದೇ ಮದುವೆ, ನೀನೇ ಇನ್ನೂ ಇಷ್ಟೊತ್ತು ಲೇಟಾಗಿ ಎದ್ದರೆ ಏನವ್ವ ಮಾಡೋದು, ಇನ್ನು ನೀನು ರೆಡಿ ಆಗೋದೆಷ್ಟೊತ್ತಿಗೆ, ನೀನು ಶಾಸ್ತ್ರ ಮುಗಿಸೋದೆಷ್ಟೊತ್ತಿಗೆ? ನಿನಗೆ ಒಂದು ವಿಷಯ ಗೊತ್ತಾ, ಅವ್ರ ಮನೆ ಒಂದು ಅಜ್ಜಿ ಅದೇ, ಏನಾದರೂ ಅವ್ರಿಗೆ ಬಂದ್ಬಿಡಬೇಕು, ನೀನು ಎದ್ದಿಲ್ಲ ಅಂತ ನೋಡ್ಬಿಡ್ಬೇಕು. ಓಹೋ ಶಿವು, ಈ ಬಿನ್ನಾಣ್ಗಿತ್ತಿ ತಂದಿದ್ದೀಯಾ? ನಮ್ಮ ಮನೆಗೆ ಹೊತ್ತುಟ್ಟಿ ನೆಟ್ಟಿ ಮೇಲೆ ಬರೋಂಗಿದ್ರು ಇನ್ನೂ ಹಾಸಿಗೆ ಬಿಟ್ಟು ಇದ್ವಲ್ಲ, ಎದ್ದಿಲ್ವಲ್ಲ ಎಂದು ನಿನ್ನ ಮೇಲೆ ಚೊಂಬು ನೀರು ಒಯ್ತಿದ್ರು ಎನ್ನುತ್ತಾ ಭವಾನಿ ಹೊದ್ದಿದ್ದ ಬೆಡ್ಶೀಟ್ ತೆಗೆಯಲು ಸುಗುಣ ಕಲಶದ ತಟ್ಟೆ ಹಿಡಿದು ಒಳಗೆ ಬಂದಿದ್ದರು. ಅಲ್ಲಿನ ಚಿತ್ರಣ ನೋಡಿ ಸುಗುಣ ಕೈಲಿದ್ದ ಕಳಶ ಜಾರಿ ನೆಲ ಮುಟ್ಟಿತ್ತು. ಧರಣಿ ಬಿಟ್ಟ ಕಣ್ಣು ಬಿಟ್ಟಂತೆ ಹಾಸಿಗೆಯನ್ನು ನೋಡುತ್ತಿದ್ದಳು. ಶಾಂತಿ, ಅಯ್ಯೋ ಅತ್ಕಮ್ಮ ಇದ್ಯಾಕೆ ಎಂದು ನೆಲದ ಮೇಲೆ ಚೆಲ್ಲಿದ್ದ ಅಕ್ಕಿ ಕಾಳು ಬಾಚಲು ಧರಣಿ ಏನೋ ನೆನೆದಂತೆ ಅದೇ ರೂಮ್ನಲ್ಲಿದ್ದ ಬಚ್ಚಲು ಮನೆ ಕಡೆ ಓಡಿದ್ದಳು. ಎಲ್ಲ ಬಾಗಿಲುಗಳು ತೆರೆದೇ ಇದ್ದವು. ಸುಗುಣ ಶಾಂತಿ ಹಿಂದೆ ಹಿಂದೆ ಶಬ್ದ ಕೇಳಿ ಪಾರ್ವತಿ ಮತ್ತು ಜಾನಕಿ ಬಂದಿದ್ದರು. ಹಿಂದೆ ಬೀಗರು ಬಂದಿದ್ದು ನೋಡಿ, ಶಾಸ್ತ್ರ ಮಾಡುವಾಗ ತಟ್ಟೆಗೆಲ್ಲೋ ಎಣ್ಣೆ ತಾಗದೆ ಅದಕ್ಕೆ ಎಲ್ಲೋ ಕೈ ಜಾರಿ ಬಿದ್ದದೆ ಎನ್ನುತ್ತಾ ಎಂದು ಅಕ್ಕಿ ಬಾಚುತ್ತಲೇ ಕತ್ತೆತ್ತಿ ನೋಡಿದರೆ ಎಲ್ಲರ ದೃಷ್ಟಿ ಒಂದೆಡೆಗೆ ನೆಟ್ಟಿತ್ತು.
ಭವಾನಿ ಮಲಗಿದ್ದ ಹಾಸಿಗೆ ತುಂಬೆಲ್ಲ ದಿಂಬು ಜೋಡಿಸಿದ್ದು ಭವಾನಿ ಮಾತ್ರ ಕಾಣುತ್ತಿರಲಿಲ್ಲ. ಈ ಮಕ್ಕಳು ಇನ್ನೂ ಮಗಿನಂಗೆ ಆಡ್ತವೆ. ಗುಬ್ಬಿ ನೋಡು, ನಿಮ್ಮಕ್ಕ ಎಲ್ಲೋ ಬಚ್ಚಲ ಮನೆಯಾಗೋ ಬಾತ್ರೂಮ್ನಾಗೋ ಅವಳ ಎನ್ನಲು ಶಾಂತಿ ಧ್ವನಿ ಆಗಲೇ ಅಳುವನ್ನು ತನ್ನ ಗಂಟಲಲ್ಲಿ ತಬ್ಬಿ ಹಿಡಿದಿತ್ತು. ಧರಣಿ ಎಲ್ಲೂ ಇಲ್ಲ ಎಂದು ಹೇಳಿದೊಡನೆ ಸುಗುಣ ನಿಂತಲ್ಲೇ ಕೆಳಕ್ಕೆ ಕುಸಿದು ಬಿದ್ದಿದ್ದಳು. ಶಾಂತಿ ತುಟಿ ಕಚ್ಚಿ ಅಳಲಾರಂಭಿಸಿದಳು. ಪಾರ್ವತಿ ಸ್ವರ ಬಾಯಿಂದ ಆಚೆ ಬರಲು ಸಾಧ್ಯವಾಗದೆ ನಿಂತುಬಿಟ್ಟಿತ್ತು. ಜಾನಕಿ ಹುಡುಗಿ ರೂಮ್ ಕದ ಮುಚ್ಚಿ, ಅವ್ವ, ನಿಮ್ಮತ್ತೆಗೆ ಚೂರು ನೀರು ಕೊಡು, ಈ ದಿಂಬೆಲ್ಲನೂ ಸರಿ ಮಾಡು, ಯಾರಾದರೂ ಬಂದು ನಿಮ್ಮ ಅಕ್ಕನ ಕೇಳಿದ್ರೆ ಸ್ನಾನಕ್ಕೆ ಹೋಗವಳ ಅನ್ನು, ಇನ್ನು ನಾನು ಬೇಗ ಬರ್ತೀನಿ ಎನ್ನುತ್ತಾ ಬಾಗಿಲು ಮುಚ್ಚಿಕೊಂಡು ತನ್ನ ಅಣ್ಣನ ಹುಡುಕಿಕೊಂಡು ಓಡಿದ್ದಳು. ಧರಣಿ ತನ್ನ ಅತ್ತೆಗೆ ನೀರು ಎರಚುತ್ತಾ, ಅತ್ತೆ ಅತ್ತೆ ಎದ್ದೇಳು, ಅಕ್ಕ ಎಲ್ಲೋ ಇಲ್ಲೇ ಹೋಗಿರಬೇಕು. ಬತ್ತಾಳೇನೋ, ನೀವು ಹಿಂಗೆ ಮಾಡಿದ್ರೆ ಎಂದು ಕಣ್ಣು ತೆರೆಸಲು ಪ್ರಯತ್ನಿಸುತ್ತಿದ್ದರೆ ಪಾರ್ವತಿ ಕಾಲು ಹಿಡಿದು, ಅಮ್ಮೋರೇ ನಮ್ಮನ್ನು ಕ್ಷಮಿಸ್ಬಿಡಿ ಅಮ್ಮೋರೇ, ನಮ್ಮಿಂದ ನಿಮಗೆ ಸಾನೆ ಅವಮಾನ ಆಗ್ಬಿಡ್ತದೆ. ನನ್ನ ಮಗಳು ಹಿಂಗೆಲ್ಲ ಮಾಡ್ತಾಳೆ ಅಂತ ನಾನು ಕನಸ್ನಾಗೂ ಅಂದ್ಕೊಂಡಿರಲಿಲ್ಲ ಎನ್ನುವಾಗ, ಅವ್ವ ನೀನು ಸುಮ್ಕಿರು, ಅಕ್ಕ ಎಲ್ಲೂ ಹೋಗಿರಕ್ಕಿಲ್ಲ ಕತೆ ಎನ್ನುತ್ತಾ, ಅತ್ತೆ ತಗೊಳ್ಳಿ ನೀರು ಕುಡೀರಿ, ನಮ್ಮ ಅಕ್ಕ ಎಲ್ಲೋ ಭಾವನ್ನ ಆಟ ಆಡ್ಸೋಕೆ ಎಲ್ಲೇ ಎಲ್ಲೋ ಹೋಗಿರಬೇಕು ಎನ್ನುತ್ತಾ ಪಾರ್ವತಿಗೂ ನೀರು ನೀಡಿದ್ದಳು. ಪಾರ್ವತಮ್ಮನಿಗೆ ಮೊದಲಿಂದಲೂ ತನ್ನ ಕುಲದ ಪ್ರತಿಷ್ಠೆ, ಜಮೀನ್ದಾರು ಮನೆತನದ ಗೌರವ ಅಂತೆಲ್ಲ ಚಿಂತೆ ಇರುವ ಅವರಿಗೆ ಈಗಂತೂ ಬರಸಿಡಿಲು ಎರಗಿದಂತೆ ಆಗಿತ್ತು. ಛತ್ರದ ಒಳಗೆ ಇಷ್ಟೆಲ್ಲ ನಡೆಯುತ್ತಿದ್ದರೂ ಚಂದ್ರ ಮಾತ್ರ ಛತ್ರದ ಮೇಲೆ ರಾತ್ರಿ ಕಂಠಪೂರ್ತಿ ಕುಡಿದು ಜೂಜಾಡಿ ಇನ್ನೂ ಅವನಿಗೆ ಬೆಳಗ್ಗೆಯೇ ಆಗಿರಲಿಲ್ಲ. ಜವರೇಗೌಡರು ಮತ್ತು ಪ್ರಸನ್ನ ದೇವಾಲಯದ ಪುರೋಹಿತರಿಗೆ ಪೂಜೆ ಮಾಡಿಸಲು ಗಂಡು ಹೆಣ್ಣು ಬರುವರು ಎಂದು ಹೇಳಲು ಹೋಗಿ ಒಟ್ಟಿಗೆ ಬರುತ್ತಿರುವಾಗ ಗಾಬರಿಯಿಂದ ಬರುತ್ತಿದ್ದ ಜಾನಕಿ ನೋಡಿ ಏನಾಯಿತು ಎಂದು ಕೇಳಿದ್ದರು ಜವರೇಗೌಡರು. ಜಾನಕಿ ಮೊದಲೇ ಜಮೀನ್ದಾರರ ಮಗಳು ಮತ್ತು ಸೊಸೆಯಾಗಿದ್ದರಿಂದ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸುವುದು ಎನ್ನುವ ಅರಿವಿತ್ತು. ಜವರೇಗೌಡರಿಗೆ ಕೇಳುವಂತೆ ಮೆಲ್ಲಗೆ ವಿಚಾರ ತಿಳಿಸಲು ಪ್ರಸನ್ನರಿಗೂ ಅದರ ಕಾವು ತಾಗಿತ್ತು. ಇಬ್ಬರು ಗಾಬರಿಯಲ್ಲಿ ಹೆಣ್ಣಿನ ರೂಮ್ ಕಡೆ ನಡೆದಿದ್ದರು. ಸುಗುಣ ಈಗಷ್ಟೇ ಜ್ಞಾನ ಬಂದಂತೆ ಸುಧಾರಿಸಿಕೊಳ್ಳುತ್ತಿದ್ದರೆ ಪಾರ್ವತಿ ಮಾತ್ರ ಹೊರಗೆ ಬಂದಿರುವ ಜನರಿಗೆ ಹೇಗೆ ಮುಖ ತೋರಿಸಲಿ ಎನ್ನುವಂತೆ ತಲೆ ಮೇಲೆ ಕೈ ಹಾಕಿ ಕುಳಿತಿದ್ದರೆ ಶಾಂತಿ ದಿಕ್ಕೇ ತೋಚದ ರೀತಿ ಸೆರಗು ಮುಚ್ಚಿ ಅಳುತ್ತಿದ್ದರು. ವಿಚಾರ ತಿಳಿದ ಶಿವು, ಧರಣಿ, ನಿವಿ ದೇವಾಲಯದ ಸುತ್ತಮುತ್ತ ಎಲ್ಲ ಜಾಗವನ್ನು ಹುಡುಕಾಡುತ್ತಿದ್ದರೆ ಸತೀಶ ತನ್ನ ಆಳುಕಾಳು ಕರೆದುಕೊಂಡು ಊರ ಸುತ್ತ ಹುಡುಕಾಡತೊಡಗಿದ್ದನು. ಕತೆ ಮುಂದುವರೆಯುವುದು. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕತೆ ನಿಮ್ಮ ಜೊತೆ with Kannadathi. Thank you.